ಇನ್ನು ಒಟ್ಟಾರೆ ಈ ಸರ್ಕಾರದ ಪ್ರಮಾಣ ವಚನ ಮಾಡಿರೋ ದಿನದಿಂದ ಅಧಿಕಾರದ ಹಂಚಿಕೆ, ಹಸ್ತಾಂತರ ಮೊದಲನೇ ದಿನದಿಂದಲೂ ಕೂಡ ಪ್ರಾರಂಭ ಆಗಿದೆ. ಅದು ಇನ್ನೂ ಕೂಡ ನಿಂತಿಲ್ಲ. ಯಾರು ಹೈಕಮಾಂಡ್ ಹೇಳಿದ್ರು ಅಷ್ಟೇ, ಲೋ ಕಮಾಂಡ್ ಹೇಳಿದ್ರು ಅಷ್ಟೇ, ಯಾರು ಕೂಡ ನಿಲ್ಲಿಸ್ತಾ ಇಲ್ಲ. ಸಿ ಎಂ ಕಡೆಯವರು ಅವರು ಮುಂದುವರಿತಾರೆ, ಐದು ವರ್ಷ ಮುಗಿಸ್ತಾರೆ. ಇವರು ಇಲ್ಲ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಂದುವರಿತಾರೆ. ನನ್ಗೆ ಅನಿಸ್ತಾ ಇದೆ, ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟವಾದ ನಿರ್ದೇಶನ ತಗೊಳ್ತಾರೆ. ಅಲ್ಲಿನೂ ಕೂಡ ಎರಡು ಗುಂಪು.
ಅವ್ರು ಹೇಳ್ತಾರೆ ಹೈಕಮಾಂಡ್ ಫುಲ್ ಸ್ಟಾಪ್ ಇಡ್ಬೇಕು ಅಂತ ಹೇಳ್ತಾರೆ.
ಒಂದ್ ನಿಮಿಷ, ಒಂದು ಇದು ಮಾತು. ಹೈಕಮಾಂಡ್ ಫುಲ್ ಸ್ಟಾಪ್ ಇಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿನೂ ಕೂಡ ಎರಡು ಗುಂಪಿದೆ. ಒಂದು ಗುಂಪು ಇವ್ರಿಗೆ ಸಪೋರ್ಟ್ ಮಾಡ್ತದೆ, ಇನ್ನೊಂದು ಗುಂಪಿಗೆ ಸಪೋರ್ಟ್ ಮಾಡ್ತದೆ. ಅಲ್ಲೇ ಬಂದಿರೋದು ಸಮಸ್ಯೆ ಇರೋದು ಅಲ್ಲಿ. ಆದ್ರಿಂದ ನಮ್ಗೆ ಅದು ಆಂತರಿಕ ವಿಚಾರ, ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಕರ್ನಾಟಕದ ಆಡಳಿತ, ಕರ್ನಾಟಕದ ಅಭಿವೃದ್ಧಿ ಸಂಪೂರ್ಣವಾಗಿ ಮರ್ತಿದ್ದಾರೆ, ಕುಂಠಿತ ಆಗಿದೆ. ಕರ್ನಾಟಕ ಸಫರ್ ಆಗ್ತಾ ಇದೆ ಇವರ ಆಂತರಿಕ ಬಿಕ್ಕಟ್ಟಿನಿಂದ. ನಮ್ಮ ಚಿಂತೆ ಯಾವುದು. ಮತ್ತೆ ಇದನ್ನು ಸ್ವಲ್ಪ ಸುದೀರ್ಘವಾಗಿ ಅನಲೈಸ್ ಮಾಡಿದ್ರೆ ಮುಂದೇನಾಗುತ್ತೆ ಅನ್ನುವಂಥ ಪ್ರಶ್ನೆಗೆ it all depends on Siddaramaiah. Siddaramaiah ಅವರು ತಮ್ಮ ಮೊದಲಿನ ಒಂದು ಹಿನ್ನೆಲೆಯನ್ನು ನೋಡಿದಾಗ ಅವರು ತಮಗೆ ಅಧಿಕಾರ ವಂಚನೆ ಆದಾಗ ಸಿಡಿದೆದ್ದು ಇರುವಂತ ಒಂದು ವ್ಯಕ್ತಿತ್ವ. ಆ ರೆಬೆಲಿಯನ್ ವ್ಯಕ್ತಿತ್ವ ಇನ್ನ ಗಟ್ಟಿಯಾಗಿದೆಯೋ ಅಥವಾ ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದಾರೋ, ಇದ್ರ ಮೇಲೆ ಮುಂದಿನ ಇದೆ. ಮತ್ತು ಹೈಕಮಾಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಕೂಡ ಇದ್ರಲ್ಲಿ ಪರೀಕ್ಷೆ. ಅದರ ಆಧಾರದ ಮೇಲೆ ಮುಂದೆ ಬದಲಾವಣೆ ಆಗುತ್ತಿಲ್ಲ ಅನ್ನೋ ತೀರ್ಮಾನ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.